ಇಪ್ಪತ್ತೆರಡನೇ ವಾರ್ಷಿಕೋತ್ಸವ ಮಾನ್ವಿ ಉದ್ಭವ ಹನುಮಾನ್ ಕಾರ್ಯಕ್ರಮ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಪಟ್ಟಣದ ಐಬಿ ವೃತ್ತದಿಂದ ಉದ್ಭವ ಆಂಜನೇಯನ ಕಳಸ ಮೆರವಣಿಗೆ ಕಾರ್ಯಕ್ರಮ. ಮಕ್ಕಳು ಆಂಜನೇಯನ ಬಾವುಟ ಹಿಡಿದುಕೊಂಡು ಸಕಲ ಡೊಳ್ಳು ಕುಣಿತದೊಂದಿಗೆ ಹೆಣ್ಣು ಮಕ್ಕಳು ಆರತಿ ಹಿಡಿದು ಅದ್ಧೂರಿಯಾಗಿ ಮೆರವಣಿಗೆ ಕಾರ್ಯಕ್ರಮ ನಡೆಯಿತು. ಈ ಆಂಜನೇಯ ಸ್ವಾಮಿಯ ಜಾತ್ರೆ ವಿಶೇಷವಾದದ್ದು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಭಕ್ತರು ಆಗಮಿಸುತ್ತಾರೆ. ಪಟ್ಟಣದ ಮಕ್ಕಳು, ಮಹಿಳೆಯರು, ಗುರು ಹಿರಿಯರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಉದ್ಭವ ಆಂಜನೇಯನ ಸೇವಾ ಸಮಿತಿ ಪದಾಧಿಕಾರಿಗಳಿಂದ ಪ್ರಸಾದ ಏರ್ಪಡಿಸುತ್ತಾರೆ. ಭಕ್ತರು ಅಪಾರ ನಂಬಿಕೆ ಇಟ್ಟಿರುವ ಆಂಜನೇಯ ತಮ್ಮ ಬೇಡಿಕೆ ಸಮಸ್ಯೆಗೆ ಪರಿಹಾರ ನೀಡುತ್ತಾನೆ ಅನ್ನುವ ಅತಿಯಾದ ನಂಬಿಕೆ ಎಂದು ತಿಳಿದುಬರುತ್ತಿದೆ. ಈ ಆಂಜನೇಯನ ಜಾತ್ರೆ ಹಾಗೂ ಪವಾಡ ಕುರಿತು ಸ್ಥಳೀಯರು, ಹೆಣ್ಣು ಮಕ್ಕಳು, ಪುರುಷರು ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಸೇವಾ ಸಮಿತಿ ಇನ್ನೂ ಹೆಚ್ಚಿನ ಮಟ್ಟದ ದೇವಸ್ಥಾನ ಅಭಿವೃದ್ಧಿಗೆ ಭಕ್ತರು ತಮ್ಮ ಸಹಾಯ ಸಹಕಾರ ನೀಡಬೇಕು ಎಂದು ಮಾಧ್ಯಮದ ಮೂಲಕ ಮನವಿ ಸಮಿತಿಯವರದ್ದು. ಹಾಗಾದ್ರೆ ಭಕ್ತರು ಏನು ತಿಳಿಸಿದ್ದಾರೆ ಅಂತ ತೋರಿಸ್ತೀವಿ ನೋಡಿ. ವರದಿ Hussain Basha, Kanaka T V, Manvi. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ನನ್ನ ಹೆಸರು ಶ್ರುತಿ ಅಂತ. ನಾನು ಇಲ್ಲೇ ಮಾನ್ವಿ ಅವರು. ಇದು ಇಪ್ಪತ್ತೆರಡು ವರ್ಷದಿಂದ ಪ್ರತಿ ವರ್ಷನೂ ಎರಡನೇ ಶನಿವಾರ, ಶ್ರಾವಣ ಮಾಸದಲ್ಲಿ ಎರಡನೇ ಶನಿವಾರ ಜಾತ್ರೆ ನಡೀತಾ ಇದೆ. ಹಾಗಾಗಿ ನಾವು ಚಿಕ್ಕಂದಿನಿಂದನೂ ಇಲ್ಲಿ ಬರ್ತಾ ಇದ್ದೀವಿ. ಮಾನ್ವಿ ತಾಲೂಕಿನಲ್ಲಿ ಹಲವಾರು ಹಳ್ಳಿಗಳಿಂದ ಕೂಡ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬಾ ವಿಜೃಂಭಣೆಯಿಂದ ಕೂಡ ನಡೀತದೆ ಜಾತ್ರೆ. ಪ್ರತಿ ವರ್ಷದಿಂದ ಪ್ರತಿ ವರ್ಷನೂ ಇಂಪ್ರೂವ್ಮೆಂಟ್ ಆಗ್ತಾನೆ ಇದೆ ಜಾತ್ರೆಯಲ್ಲಿ. ಹಲವಾರು ಭಕ್ತಾದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ, ಆ, ಪ್ರತಿ ವರ್ಷ ಕೂಡ ದಾಸೋಹ ಸಂಖ್ಯೆ ಜಾ- ಜಾಸ್ತಿ ಆಗ್ತಾ ಇದೆ.
ಅಲ್ಲ ಮೇಡಮ್, ಇದು ಯಾವ್ದು ಯಾವ ಊರಲ್ಲಿ ನಡೀತಾ ಇರೋದು ಜಾತ್ರೆ?
ಮಾನ್ವಿ ತಾಲೂಕಿನಲ್ಲಿ ಮಾನ್ವಿಯ ಎ ಪಿ ಎಂ ಸಿ ಆವರಣದಲ್ಲಿ ನಡೀತಾ ಇದೆ.
ಹಾ, ಎಷ್ಟು ವರ್ಷ ನಡೀತಿದೆ ಮೇಡಮ್?
ಇಪ್ಪತ್ತೆರಡನೇ ವರ್ಷ ನಡೀತಾ ಇದೆ.
ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ?
ಸ್ವಲ್ಪ ಚಿಕ್ಕ ಚಿಕ್ಕ ವಯಸ್ಸಿನಿಂದ ಕೂಡ ಬರ್ತಾ ಇದ್ದೀನಿ.
ಹ್ಮ್ ಮೇಡಮ್, ನಿಮ್ ಕುಟುಂಬದವರೆಲ್ಲರೂ ಬರ್ತಾ ಇದಾರಾ?
ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದಷ್ಟು ಜಾಸ್ತಿ ಸಂಖ್ಯೆಯಲ್ಲೇ ಬರ್ತಾ ಇದ್ದಾರೆ. ಪ್ರತಿ ಶನಿವಾರ ಕೂಡ ಇರ್ತದೆ ಸಾಯಂಕಾಲ. ಇವತ್ತು ಕೂಡ ತೇರು ಇದೆ ಸಾಯಂಕಾಲ. ಪ್ರತಿ ಶನಿವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಭಜನೆ ಇರುತ್ತೆ. ಭಜನೆ ಆದ ಆದ ನಂತರ ಮಹಾಮಂಗಳಾರತಿ ಇರುತ್ತೆ.
ನಮಸ್ಕಾರ, ನನ್ನ ಪ್ರಭಾವತಿ. ಮಾನ್ವಿ ತಾಲೂಕು ಆಲ್ದಾಳದಿಂದ ಬರ್ತಾ ಇದ್ದೀನಿ. ಪ್ರತಿ ಶನಿವಾರ ಆ, ಸಾಯಂಕಾಲ ಬರ್ತಾ ಇದೆ. ತೇರು ಇದೆ ಇವತ್ತು ಸಾಯಂ ಬೆಳಗ್ಗೆ ಐದು ಗಂಟೆ ಶ್ರಾವಣ ಮಾಸವಾಗಿ ಅದು ಹೋಮ ಅಭಿಷೇಕ ಪಾಲ್ಗೊಳ್ತಿದ್ದೀನಿ. ಬೆಳಗ್ಗೆ ಸಾಯಂಕಾಲ ಬರ್ತಾ ಇದ್ದೀವಿ. ಇದು ಪ್ರವೇಶನ ಹೋಮ ಉತ್ಸವಕ್ಕೆ ಮೆರವಣಿಗೆ.
ಮೇಡಮ್, ಇವತ್ತು ಹ್ಮ್
ಜಾತ್ರೆ ನಿಮಿತ್ತವಾಗಿ ಆ, ತೇರು ಎಳಿತಾ ಇದೆ.
ಇದು ಯಾವ ಊರಲ್ಲಿ ನಡೀತಿರೋದು ಮೇಡಮ್ ಜಾತ್ರೆ? ಹಂಗೆ
ಆಲ್ದಾಳವರು.
ಮೇಡಮ್, ಅಲ್ಲ, ಯಾವ ಊರಲ್ಲಿ ನಡೀತಾ ಇರೋದು?
ಮಾನ್ವಿ ತಾಲೂಕು ಮಾನ್ವಿ ಎ ಪಿ ಎಂ ಸಿ ಅಲ್ಲಿ ನಡೀತಾ ಇದೆ.
ಎ ಪಿ ಎಂ ಸಿ ಎಷ್ಟು ವರ್ಷದಿಂದ ಬರ್ತಾ ಇರೋ ತಾವು? ನೋಡಿ, ಇಡೀ ನಿಮ್ ಕುಟುಂಬ ಎಲ್ಲ ಬರ್ತಾ ಇದಾರ? ಅಲ್ಲ ಮೇಡಮ್, ಇದು ಎಷ್ಟನೇ ವಾರ್ಷಿಕೋತ್ಸವ ನಡೀತಿರೋದು ಆಂಜನೇಯ?
ಇಪ್ಪತ್ತೆಂಟು ವರ್ಷ.
ಇಪ್ಪತ್ತೆರಡು ವರ್ಷ ಅಂದ್ರೆ ಇದು ಆ, ಏನ್ ಇವತ್ತು ಜಾತ್ರೆ ಇದೆ ಮೇಡಮ್? ಜಾತ್ರೆ ಇದೆ. ಹಾ.
ಎರಡನೇ ಶನಿವಾರ ಜಾತ್ರೆ ಇದೆ.
ಪ್ರತಿ ವರ್ಷ ಮೇಡಮ್?
ಉದ್ಭವ ಆಂಜನೇಯ ಮೂರ್ತಿ ಇದೆ.
ಹಾ ಮೇಡಮ್. ಅಲ್ಲ ಮೇಡಮ್, ಇದು ಇವತ್ತು ಇವತ್ತೇನು ವಿಶೇಷವಾಗಿದೆ? ಇವತ್ತು ಇಲ್ಲಿ ಜಾತ್ರೆ ನಡೆಯುತ್ತಾ?
ಜಾತ್ರೆ ಇದೆ.
ಮೆರವಣಿಗೆ ಇದೆ, ಪಲ್ಲಕ್ಕಿ ಮೆರವಣಿಗೆ ಇದೆ, ಹೋಮ ಮತ್ತೆ ಪಂಚಾಮೃತ ಅಭಿಷೇಕ.
ಹಾ. ಹಾ ಮೇಡಮ್. ಹಾ. ಹಾ ಮೇಡಮ್, ಹಾ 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 ಅಂದ್ರೆ ಯಾವ್ಯಾವ ಭಾಗದಿಂದ ಬರ್ತಾ ಇದಾರೆ ಮೇಡಮ್ ಇಲ್ಲಿಗೆ?
ಎಲ್ಲ ತಾ- ಎಲ್ಲ ರಾಯಚೂರು ಡಿಸ್ಟ್ರಿಕ್ಟ್ ಇಂದ ಬರ್ತಾ ಇದೆ.
ಹ್ಮ್.
ಭಕ್ತಾದಿಗಳು ಬರ್ತಾ ಇದ್ದಾರೆ. ಅತಿ ಹೆಚ್ಚು ಸಂಖ್ಯೆಯಿಂದ ಆಗಮಿಸುತ್ತಾರೆ.
ಶ್ರೀ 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 ಉದ್ಭವ ಆಂಜನೇಯ ಸೇವಾ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಕೂಡ ಈ ವರ್ಷದ ಇಪ್ಪತ್ತೆರಡನೇ ವಾರ್ಷಿಕೋತ್ಸವ ಜಾತ್ರೆ ಸಮಾರಂಭಕ್ಕೆ ಆಗಮಿಸಿದಂತಹ ಎಲ್ಲ ಭಕ್ತಾದಿಗಳಿಗೆ ಶ್ರೀ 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 ಉದ್ಭವ ಆಂಜನೇಯ ಸೇವಾ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಕೂಡ ಕುಂಭ ಕಳಸ ಮೇಳದೊಂದಿಗೆ ಪಲ್ಲಕ್ಕಿ ಉತ್ಸವ ಮುಂತಾದ ಉತ್ಸವಗಳಿಂದ ಮತ್ತು ಆ, ವೀರಗಾಸೆ ಮುಂತಾದ ಈ ತಲ ಅದಕ್ಕೆ ಕಲಾ ಮೇಳ ತಂಡಗಳಿಂದ ವಿಜೃಂಭಣೆಯಿಂದ ಮೆರವಣಿಗೆಯ ಮೂಲಕ ಈ ದಿನ ಜಾತ್ರೆ ಮಹೋತ್ಸವವನ್ನು ಇವತ್ತು ಆಚರಣೆ ಪ್ರಾರಂಭವಾಗಿದೆ. ಸಾವಿರಾರು ಭಕ್ತರು ಇಲ್ಲಿ ಆಗಮಿಸಿದ್ದಾರೆ ಮತ್ತು ಎಲ್ಲ ಬಂದಂತ ಭಕ್ತರು ಶ್ರೀ ಉದ್ಭವ ಆಂಜನೇಯ ಅವರಿಗೆ ಆ, ಸೇವೆಯನ್ನು ಸಲ್ಲಿಸುತ್ತಾ ಹಾಗೂ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಕೂಡ ನಾವು ಶ್ರೀ ಶ್ರೀ ಉದ್ಭವ ಆಂಜನೇಯ ಸೇವಾ ಸಮಿತಿಯಿಂದ ಎ ಪಿ ಎಂ ಸಿ ಯಾರ್ಡ್ ಈ ಕಡೆಯಿಂದ ನಾವು ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ದಯವಿಟ್ಟು ಎಲ್ಲರೂ ಪ್ರಸಾದ ತೆಗೆದುಕೊಂಡೋಗಿ ಶ್ರೀ ಉದ್ಭವ ಆಂಜನೇಯ ಆ, ಈ ಒಂದು ಅವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಹೀಗೆ ನಮಗೆ ಶ್ರೀ ಶ್ರೀ ಉದ್ಭವ ಆಂಜನೇಯ ಸೇವಾ ಸಮಿತಿಗೆ ಪ್ರ- ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡುವಂತಹ ಎಲ್ಲ ಭಕ್ತಾದಿಗಳಿಗೆ ಕೂಡ ನಮ್ಮ ನಮ್ಮ ಈ ಸಮಿತಿ ವತಿಯಿಂದ ಅವರಿಗೆ ನಾವು ಪೂರ್ವಕವಾದ ವಂದನೆಗಳನ್ನು ಆ, ಕೋರ್ತಿದ್ದೇವೆ. ಮುಂದೆ ಇದೇ ರೀತಿಯಾಗಿ ನಾವು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕಂತೇಳಿ ನಾವು ಆ, ಮೊನ್ನೆ ನಾವು ಒಂದು ಸಭೆಯನ್ನು ನಡೆಸಿ ತೀರ್ಮಾನ ಕಮಿಟಿ ವತಿಯಿಂದ ನಾವು ತೀರ್ಮಾನ ಕೈಗೊಂಡಿದ್ದೆವು. ಆ, ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ, ಹೊಸ ದೇವಸ್ಥಾನದ ಕಟ್ಟಡದ ಬಗ್ಗೆ ನಾವು ಆ, ಯೋಚನೆಗಳನ್ನು ಮಾಡಿದ್ದೇವೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಭಕ್ತರು ಕೂಡ ಆ ಒಂದು ದೈವ ಕಾರ್ಯದಲ್ಲಿ ತಮ್ಮ ಸಹಾಯ ಹಸ್ತವನ್ನು ಚಾಚಬೇಕಂತೇಳಿ ನಮ್ಮ ಶ್ರೀ ಶ್ರೀ ಉದ್ಭವಾಂಜನೇಯ ಸೇವಾ ಸಮಿತಿಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಜಯ ಶ್ರೀರಾಮ್. ಶ್ರೀ ಉದ್ಭವಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಇದು ಇಪ್ಪತ್ತೆರಡು ವರ್ಷದ ಒಂದು ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ ನಾವು. ಕಳೆದ ಒಂದು ಇಪ್ಪತ್ತು ಒಂದನೇ ವರ್ಷದಿಂದ ಏನಪ್ಪಾ ಅಂತಂದ್ರೆ, ನಾವು ಶ್ರೀ ಲಕ್ಷ್ಮೀ ದೇವಸ್ಥಾನದಿಂದ, ಹೈವೇ ಹತ್ರ ಇರ್ತಕ್ಕಂಥ ದೇವಸ್ಥಾನದಿಂದ ಅತ್ಯಂತ ವಿಜೃಂಭಣೆಯಿಂದಾಗಿ ಕುಂಭ, ಕಳಸ, ಕಾಲ್ಕುಣಿತ ಹಾಗೂ ವೀರಗಾಸೆಯಿಂದ ಉಳಿರ್ತಕ್ಕಂಥ ಕಲಾ ತಂಡಗಳಿಂದ ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದ ಶ್ರೀ ಎ ಪಿ ಎಂ ಸಿ ಇರ್ತಕ್ಕಂಥ ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಅದ್ದೂರಿಯಾಗಿ ಮೆರವಣಿಗೆಯನ್ನು ಹಮ್ಮಿಕೊಳ್ಳುತ್ತಿದ್ದೇವೆ. ಅದು ತುಂಬಾ ಸೊಗಸಾಗಿ ಮೂಡಿ ಬರುತ್ತಾ ಇದೆ. ಇಲ್ಲಿ ಬಂದ ಮೇಲೆ ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಬಂದಂತ ಭಕ್ತಾದಿಗಳಿಗೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಆಗುತ್ತದೆ.
ಇದು ಹೀಗೆ ನಾವು ಮುಂದುವರಿಲೆಂದು ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವರಲ್ಲಿ ನಾವು ಒಂದು ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಿದ್ದೇವೆ.
ಅಲ್ಲ ಸರ್, ಇದೊಂದೇನಂದ್ರೆ ಯಾವ ಯಾವ ತಾಲೂಕು ಮತ್ತು ಗ್ರಾಮಗಳಿಂದ ಬರ್ತಾ ಇದ್ದಾರೆ? ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಎಷ್ಟು ಎಷ್ಟು ಜನ ಸಂಖ್ಯೆ ವಾರಿದ್ರು ಸರ್ ಇಲ್ಲಿ?
ಈ ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ ಮಾನ್ವಿ ಸುತ್ತಮುತ್ತ ತಾಲೂಕು ಆಗಿರ್ಬೋದು, ಕರಡಿಗುಡ್ಡ, ಸಂಗಾಪುರ, ಆಲ್ದಾಳ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಭಾಗಿಯಾಗ್ತಾರೆ. ಹಾಗೂ ಎಲ್ಲರೂ ಸಹ ತನು ಮನ ಧನ ಸೇವೆಯಿಂದ ಊರಿನ ಹಿರಿಯರು ಕಿರಿಯರು ಎಲ್ಲರೂ ಭಾಗವಹಿಸಿ ಈ ಒಂದು ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಲು ಎಲ್ಲರೂ ಅವಕಾಶ ಮಾಡಿಕೊಡ್ತಾರೆ. ಅವರೆಲ್ಲರಿಗೂ ನಾವು ಶ್ರೀ ಉದ್ಭವಾಂಜನೇಯ ಸ್ವಾಮಿ ದೇವರಲ್ಲಿ ಕೃಪಾ ಆಶೀರ್ವಾದ ಹಾಗೂ ಸದಾಕಾಲ ಇರಲೆಂದು ಬೇಡಿಕೊಳ್ಳುತ್ತೇವೆ.